ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಆದಿಶೇಷ.
ಬೇಗ ಹಾಕ್ಬೇಕು, ವೈಟ್ ಬರ್ತಾನೆ ಇದೆ.
ನಂಬರ್ ನೋಡು, ನಂಬರ್ ನೋಡು, ನೀವು ನಂಬರ್ ನೋಡು.
ಆಯ್ತು, ಆ ಕಡೆಯಿಂದ ಹೋಗು.
2024-25ನೇ ಸಾಲಿಗೆ ನಮ್ಮ ನಾಗಸಂದ್ರ ಕ್ಲಸ್ಟರ್ನ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಸಂದ್ರದಲ್ಲಿ ಇವತ್ತು ಒಂದು ಶಾಲಾ ಸಂಸತ್ತ ರಚನೆ ಮಾಡೋದ್ರ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಶಾಲಾ ಸಂಸತ್ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ತಮ್ಮ ಪ್ರಜಾಪ್ರಭುತ್ವದ ಬಗ್ಗೆ ಏನು ಅಂತಕ್ಕಂಥದ್ದು ಇದರಿಂದ ಗೊತ್ತಾಗ್ತದೆ. ಮುಂದಿನ ನಾಯಕತ್ವದ ಬಗ್ಗೆ ಅವರಿಗೂ ಕೂಡ ಅರಿವು ಉಂಟಾಗ್ತದೆ. ಹಾಗೆಯೇ ನಾಯಕತ್ವ ಅಂತಕ್ಕಂಥದ್ದು ಹೇಗಿರಬೇಕು, ನಾಯಕತ್ವ ಆದಮೇಲೆ ಹೇಗೆ ಸಮರ್ಥನೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಧೈರ್ಯ ಬರ್ತದೆ. ಎಲ್ಲ ವಿಚಾರಗಳಲ್ಲೂ ಕೂಡ ಮುಂಚೂಣಿಯಲ್ಲಿ ಸಾಗಲಿಕ್ಕೆ ಮಕ್ಕಳಿಗೆ ಈಗ ಪ್ರಾಥಮಿಕ ಹಂತದಲ್ಲಿಯೇ ಇಂತಹ ವಿಚಾರಗಳನ್ನು ನಾವು ಮಕ್ಕಳಿಗೆ ಮೈಗೂಡಿಸಿದ್ರೆ, ಹಾಗೆಯೇ ಚುನಾವಣೆ ಹೇಗೆ ನಡೀತದೆ, ಎಂಥ ನಾಯಕರನ್ನು ನಾವು ಆಯ್ಕೆ ಮಾಡಬೇಕು ಅನ್ನೋದನ್ನು ಅವ್ರು ಈಗಲಿಂದಲೇ ಗೊತ್ತಾದರೆ ಮುಂದಿನ ಪ್ರಜೆಗಳು ಅಂತಕ್ಕಂಥದ್ದು ಯಾವ ರೀತಿಯಾಗಿ ನಾವು ಆಯ್ಕೆ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತದೆ. ಹಾಗೆಯೇ ಶಾಲೆಯಲ್ಲೂ ಕೂಡ ನಾವು ಒಗ್ಗಟ್ಟಾಗಿ ಹೇಗಿರಬೇಕು, ಶಾಲೆಯ ಅಭಿವೃದ್ಧಿಗೆ ನಾವೆಲ್ಲ ಏನೆಲ್ಲ ಶ್ರಮಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಇಂತಹ ಕಾರ್ಯಕ್ರಮಗಳ ಮೂಲಕ ಎಲ್ಲ ಮಕ್ಕಳಿಗೂ ತಿಳಿತದೆ. ಹಾಗಾಗಿ ಎಲ್ಲ ಶಿಕ್ಷಕರು ಕೂಡ ಈ ಶಾಲಾ ಸಂಸತ್ತು ಅಂತಕ್ಕಂಥದ್ದು ಏನು, ಅದರ ಅರಿವು ಮಕ್ಕಳಿಗೆ ಪ್ರತಿಯೊಬ್ಬ ಪ್ರಜೆಯ ಮುಖ್ಯವಾಗಿರ್ತಕ್ಕಂಥ ಒಂದು ಹಕ್ಕು, ಆ ನಮ್ಮ ಹಕ್ಕು ಅದನ್ನು ಹೇಗೆ ಚಲಾಯಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಮಕ್ಕಳಿಗೆ ಈಗಲೇ ಅರಿವಾಗ್ತದೆ. ಒಟ್ಟಾರೆಯಾಗಿ ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಒಂದು ಬದ್ಧ ಸರ್ಕಾರದಲ್ಲಿ ಹೇಗೆ ಕಾರ್ಯನಿರ್ವಹಿಸಬೇಕು, ಶೈಕ್ಷಣಿಕ ಗುಣಮಟ್ಟವನ್ನು ಹೇಗೆ ಸಮರ್ಥನೆ ಮಾಡಿಕೊಳ್ಬೇಕು, ಹೇಗೆ ಶೈಕ್ಷಣಿಕ ಗುಣಮಟ್ಟ ಅಭಿವೃದ್ಧಿಪಡಿಸಬೇಕು ಅನ್ನೋದ್ರ ಬಗ್ಗೆ ಎಲ್ಲದರ ಬಗ್ಗೆ ಅರಿವು ಮೂಡಲಿಕ್ಕೆ ಇಂಥ ಕಾರ್ಯಕ್ರಮಗಳು ಪ್ರತಿಯೊಂದು ಶಾಲೆಗಳಲ್ಲಿ ಮಾಡೋದ್ರಿಂದ ಇದು ಮಕ್ಕಳಿಗೆ ಉತ್ತಮ ಪ್ರಜೆ ಆಗೋದಕ್ಕೆ ಅನುಕೂಲವನ್ನು ಮಾಡಿಕೊಡ್ತೀವಿ.
2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ನಡೀತಿದೆ. ಈ ಶಾಲಾ ಸಂಸತ್ ಚುನಾವಣೆ ಮಕ್ಕಳಿಗೆ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಮಕ್ಕಳಲ್ಲಿ ಒಂದು ನಾಯಕತ್ವ ಒಂದು ಗುಣಲಕ್ಷಣಗಳು ಬೆಳೆಯುತ್ತದೆ ಹಾಗೂ ಮತ್ತು ಮಕ್ಕಳಿಗೆ ಮುಂದಿನ ಒಂದು ಯುವ ಪೀಳಿಗೆಗೆ ಯಾವ ರೀತಿ ಮತದಾನ ಮಾಡಬೇಕು, ಒಳ್ಳೆಯ ರೀತಿಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು ಅನ್ನೋದು ಈ ಒಂದು ಚುನಾವಣೆಯ ಮೂಲಕ ಅವರಿಗೆ ಒಂದು ಮನವರಿಕೆ ಆಗುತ್ತೆ. ಸೊ ಅದರಿಂದ ಅದರ ಪ್ರಯುಕ್ತ ನಾವು 2024-25ನೇ ಸಾಲಿನಲ್ಲಿ ಶಾಲಾ ಸಂಸತ್ ಚುನಾವಣೆನ ನಡೆಸ್ತಾ ಇದ್ದೀವಿ.